ಹಾಯ್, ಪ್ರತಿಯೊಬ್ಬರಿಗೂ ಚೆನ್ನಾಗಿರೋ ಕೂದಲು ಇರಬೇಕು, ಚೆನ್ನಾಗಿರೋ ಸ್ಕಿನ್ ಇರಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. ಸಾಕಷ್ಟು ರೆಮಿಡೀಸು, ಸಾಕಷ್ಟು ಪ್ರಾಡಕ್ಟನ್ನು ಟ್ರೈ ಮಾಡ್ತಾ ಇರ್ತೀವಿ. ಅದು ಔಟ್ಲುಕ್ಕಿಗಾಯಿತು. ಅಂದರೆ ಹೊರಗೆ ನಮ್ಮನ್ನು ನೋಡೋದಕ್ಕೆ ನಾವು ಹೇಗೆಲ್ಲ ಟ್ರೈ ಮಾಡ್ಬೋದು, ಏನೆಲ್ಲ ಯೂಸ್ ಮಾಡ್ಬೋದು ಅನ್ನೋದು ನಮಗೆ ಆಯಿತು, ಆಯಿತಾ. ಬಟ್ ನಾವು ಇನ್ಸೈಡಲ್ಲಿ ಏನು ಫುಡ್ಡನ್ನು ತಗೊಳ್ತೀವಿ ಅದು ಔಟ್ಸೈಡ್ ನಮ್ಮ ಫೇಸಲ್ಲಿ ಪ್ರೆಸೆಂಟ್ ಆಗುತ್ತೆ ಅಂತ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಓಕೆ, ನಿಮ್ಮ ಹೋಮ್ ರೆಮಿಡೀಸು ಅಥವಾ ಫೇಸ್ಗೆ ಯಾವುದಾದ್ರೂ ಪ್ರಾಡಕ್ಟ್ಸು ಅದು ಎಷ್ಟು ಇಂಪಾರ್ಟೆಂಟ್ ಇರುತ್ತೆ, ಅದರ ಅಷ್ಟೇ ಇಂಪಾರ್ಟೆಂಟ್ ನಾವು ಇನ್ಸೈಡ್ ಏನು ಫುಡ್ಡನ್ನು ತಗೊಳ್ತೀವಿ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ತುಂಬ ಜನ ಪ್ರತಿದಿನ ಜಂಕ್ ಫುಡ್ ಚೆನ್ನಾಗಿ ತಿನ್ಕೊತ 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 ಹೋಮ್ ರೆಮಿಡೀಸು ಅಥವಾ ಯಾವುದೋ ಪ್ರಾಡಕ್ಟನ್ನು ಅಯ್ಯೋ ಅವ್ರು ಹೇಳಿದ್ರು ಟ್ರೈ ಮಾಡಿದ್ವಿ ಬಟ್ ಏನೂ ವರ್ಕೌಟ್ ಆಗಲಿಲ್ಲ, ಫೇಸ್ ಹಂಗಾಯ್ತು ಹಿಂಗಾಯ್ತು ಅಂತಾರೆ. Because ಅದು ಖಂಡಿತವಾಗ್ಲೂ ಆ ಒಂದು ಮಿಸ್ಟೇಕ್ಸಿಂದ ಅಲ್ಲ, ನಿಮ್ಮ ಲೈಫ್ ಸ್ಟೈಲ್ ಅಥವಾ ನೀವು ತಗೊಳ್ಳುವಂತಹ ಫುಡ್ಡಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈಗ ನಾನು ಎರಡು ಟಿಪ್ಪನ್ನ ಕೊಡ್ತೀನಿ. ಒಂದು, ನಾನು ಒಂದು ಹೆಲ್ತಿ ಪವರ್ಫುಲ್ ಆಗಿರುವಂತಹ ಲಡ್ಡು, ಇದನ್ನ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಕನ್ಸ್ಯೂಮ್ ಮಾಡ್ಬೋದು. ಇದು ಬರೀ ಬ್ಯೂಟಿಗೆ ಅಂತಲೇ ಅಲ್ಲ, ನಾನು ಮೊದಲೇ ಹೇಳಿದೆ ಅಲ್ವಾ, ನಾವು ಹೆಲ್ತಿಯಾಗಿ ಇದ್ವಿ ಅಂತ ಅಂದರೆ ಅದು ನಮ್ಮ ಫೇಸಲ್ಲಿ ಪ್ರೆಸೆಂಟ್ ಆಗುತ್ತೆ. ಸೊ ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ ಅಂತ ಅಂದರೆ ಇನ್ಸೈಡಿಂದ ನಾವು ಹೆಲ್ತಿಯಾಗಿ ಇದ್ದೀವಿ, ಅದು ನಮ್ಮ ಮುಖದಲ್ಲಿ ಒಂದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಕನ್ನಡಿನಲ್ಲಿ ನಮ್ಮನ್ನು ನಾವು ನಿಂತ್ಕೊಂಡು ನೋಡಿದಾಗ ಎಷ್ಟು ಚೆನ್ನಾಗಿದ್ದೀವಿ ಅಂತ ಅನ್ನೋ ಒಂದು ನಿಮ್ಮ ತಲೆನಲ್ಲಿ ಥಾಟ್ ಬಂತು. ನಿಮ್ಮ ಸ್ಕಿನ್ ಕಲರ್ ಮ್ಯಾಟ್ರ್ ಆಗಲ್ಲ, ನಿಮ್ ನೋಡೋದಕ್ಕೆ ತುಂಬ ಲಕ್ಷಣವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಅಂತ ಏನೋ ಇನ್ಸೈಡಿಂದ ಏನೋ ಒಂದು ನೀವು ಚೇಂಜಸ್ನ ಮಾಡ್ಕೊಂಡಿದ್ದೀರಾ, ಅದು ನಿಮಗೆ ಕನ್ನಡಿನಲ್ಲಿ ನಿಮಗೆ ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇದೆ ಅಂತ. Because ಬೆಳಗ್ಗೆ ಎದ್ದಿದ್ದ ತಕ್ಷಣ ಒಂದು ಲೋಟ ಬಿಸಿ ನೀರನ್ನ ತಗೊಂಡು ಕುಡ್ದಾದ ನಂತರ ಮಾಲ್ಟ್, ನನ್ನ ಫ್ರೆಂಡ್ ಅಶ್ವಿನಿ ಅವರ ಮಾಲ್ಟನ್ನ ನಾನು ಪ್ರತಿದಿನ ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ತಗೊಳ್ತೀವಿ. ಹಾಗೇನೆ ನಾನು ಪ್ರತಿ ಸತಿನೂ ಒಂದೊಂದು ಒಂದೊಂದು ಪ್ರೋಟೀನ್ಸ್ ಲಡ್ಡುಗಳನ್ನು, ಅಂದರೆ ಪ್ರೋಟೀನ್ಸು, ವಿಟಮಿನ್ಸು, ಐರನ್ಸು ಎಲ್ಲ ರೀತಿನಲ್ಲೂ ಮಿಕ್ಸ್ ಆಗಿ ಇರುವಂತಹ ಲಡ್ಡುನ ನಾನು ಪ್ರಿಪೇರ್ ಮಾಡಿ ಇಟ್ಕೊಳ್ತೀನಿ. ಬೆಳಗ್ಗೆ ನಾನು ಮಾಲ್ಟನ್ನ ಕುಡಿದೆ ಆ್ಯಂಡ್ ಮಧ್ಯಾಹ್ನ ಊಟ ಮಾಡಬೇಕಾದ್ರೆ ಒಂದು ಲಡ್ಡು ಅಥವಾ ಸಂಜೆ ಸ್ನ್ಯಾಕ್ಸ್ ಅನ್ನೋ ಥರ ಒಂದು ಲಡ್ಡುನ ಏನಾದರೂ ತಿಂದೆ ಅಂತ ಅಂದರೆ ಅವತ್ತಿನ ದಿನಕ್ಕೆ ನಮ್ಮ ಬಾಡಿಗೆ ಬೇಕಾಗಿರುವಂತಹ vitamins, proteins, minerals, oil content ಎಲ್ಲವೂ ಸಿಗ್ತಾ ಹೋಗುತ್ತೆ. ಸೊ that ಇದು ನಮ್ಮ ಕೂದಲು ತುಂಬ ಸ್ಟ್ರಾಂಗ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. Because Ashwini ನನ್ನ ಫ್ರೆಂಡ್ ಅಂತ ಅಂದ್ಕೊಂಡು ನಾನು ಅವ್ರ ಪ್ರಾಡಕ್ಟನ್ನು ಹೇಳ್ತಾ ಇಲ್ಲ, ನಾನು ಅವಳನ್ನ ತುಂಬ ವರ್ಷದಿಂದ ನೋಡಿಕೊಂಡು ಅವ್ರ ಪ್ರಾಡಕ್ಟನ್ನು ತುಂಬ ವರ್ಷದಿಂದ ತಗೊಂಡು ಒಂದು ಒಳ್ಳೆ ಪ್ರಾಡಕ್ಟು ತುಂಬ ಜನಕ್ಕೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ. ಆ್ಯಂಡ್ ಈಗಾಗಲೇ ನಾನು ಎಷ್ಟು ಬಾಟಲ್ನ ಖಾಲಿ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಆ್ಯಂಡ್ ನಿಮ್ಗೇನಾದರೂ ಅಶ್ವಿನಿ ಅವರ ಮಾಲ್ಟನ್ನು ಬೈ ಮಾಡ್ಬೇಕಂತಂದರೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೂ ಹೋಗುತ್ತೆ. ವಾಟ್ಸಪ್ ಮಾಡಿ, ಅವ್ರು ನಿಮಗೆ ಹಾಫ್ ಕೆ ಜಿ ಅಥವಾ ಒನ್ ಕೆ ಜಿ ಯಾವ್ದು ಬೇಕು ಆರ್ಡರ್ ಮಾಡಿದ್ರಿ ಅಂತಂದರೆ ಕಳಿಸ್ಕೊಡ್ತಾರೆ. ಸಾಕಷ್ಟು ಜನ ಒಳ್ಳೆ ರಿಸಲ್ಟನ್ನು ಪಡೆದಿದ್ದಾರೆ. P C O D problem, thyroid problem ಅಥವಾ ಸ್ಕಿನ್ ಸ್ಕಿನ್ನಿಂದ ಪ್ರಾಬ್ಲಮ್, ಪಿಂಪಲ್ಸ್ ಆಗ್ತಾ ಇತ್ತು, ಕೂದಲು ಉದುರುತ್ತಾ ಇತ್ತು, ಸೊ ಅದೆಲ್ಲವೂ ಕೂಡ ಇವಾಗ ನಿಂತ್ ನಿಂತಿದೆ, ಸ್ಕಿನ್ ತುಂಬ ಚೆನ್ನಾಗಿ ಆಗಿದೆ, ಕೂದಲು ತುಂಬ ಚೆನ್ನಾಗಾಗಿದೆ, and P C O D problem clear ಆಗಿದೆ ಅಂತ ಈ ಥರ ಸಾಕಷ್ಟು ಜನ ಅವ್ರಿಗೆ ರಿವ್ಯೂ ಕಳಿಸ್ತಾ ಇರ್ತಾರೆ. ಸೊ that ನನ್ನ ಆಡಿಯನ್ಸ್ಗೂ ಕೂಡ ಅದು ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಹೇಳಿದ್ದೆ ಹೇಳಿದ್ದೀನಿ. ಓಕೆ, ಇವಾಗ ನಾನು ಲಡ್ಡು ಹೇಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅಶ್ವಿನಿ ಅವರ ಚಾನಲ್ ಕೂಡ ಟ್ಯಾಗ್ ಮಾಡಿರ್ತೀನಿ. ಆ್ಯಂಡ್ ಅವ್ರ ಚಾನಲಲ್ಲಿ ಹೋಗಿ ಯಾವ ರೀತಿ ಮಾಲ್ಟನ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಆ್ಯಂಡ್ ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋ ಶಾರ್ಟ್ ವೀಡಿಯೋಸು ವೀಡಿಯೋಸ್ ಎಲ್ಲ ಕೂಡ ಶೇರ್ ಮಾಡಿದ್ದಾರೆ. ಆ್ಯಂಡ್ ನೀವು ಅವ್ರ ಚಾನಲ್ಲು ಕೂಡ ವಿಸಿಟ್ ಮಾಡಿದ್ರಿ ಅಂತ ಅಂದರೆ ಅಲ್ಲಿ ನಿಮ್ಗೆ ಇನ್ನಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ ಮಾಲ್ಟ್ ಬಗ್ಗೆ. ಸೊ ಮತ್ತೆ ಯಾಕೆ ಲೇಟ್ ಮಾಡೋದು, ಬನ್ನಿ ಸ್ಟಾರ್ಟ್ ಮಾಡೋಣ.
ಆಲ್ಮೋಸ್ಟ್ ಎರಡು ಮೂರು ಬಾಟಲ್ ಖಾಲಿ ಮಾಡಿದ್ವಿ. ಇದ್ರಲ್ಲಿ ಕಡಲೆಕಾಳು ತುಂಬ್ಕೊಂಡಿದ್ದೀನಿ, ಕ ಬೇಳೆ ಕಾಳುಗಳನ್ನೆಲ್ಲ ತುಂಬಿಟ್ಟಿದ್ದೀನಿ. ಇದು ರೀಸೆಂಟಾಗಿ ತೊಗೊಂಡಿದ್ದು, ಇದು ಲಾಸ್ಟ್ ಟೈಮ್ ಮೀಟ್ ಆಗಿದ್ದಾಗ ಅವಳ ಬರ್ಡೇ ಟೈಮಲ್ಲಿ. ಸೊ ತುಂಬ ಚೆನ್ನಾಗಿದೆ ಮಾಲ್ಟನ್ನು. ಕಾಂಟ್ಯಾಕ್ಟ್ ನಂಬರ್ನ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ತರಿಸ್ಕೊಂಡು ಟ್ರೈ ಮಾಡಿ ಆಯಿತಾ. ಓಕೆ, ಇವಾಗ ನಾನು ಒಂದು ಬಾಣಲಿ ಇಟ್ಟಿದ್ದೀನಿ. ಲೋ ಫ್ಲೇಮಲ್ಲಿ ಮಖಾನ, ಇದನ್ನು ಕಮಲದ ಬೀಜ ಅಂತಾರೆ, ಲೋಟಸ್ ಸೀಡ್ಸ್ ಅಂತಾರೆ. ತುಂಬ ಒಳ್ಳೆಯದು ಈ ಒಂದು ಸ್ಕಿನ್ಗಿರ್ಬೋದು ಅಥವಾ ಡಯಾಬಿಟಿಕ್ ಅವರು ಏನಾದರೂ ಸ್ನ್ಯಾಕ್ಸ್ ತಿನ್ಬೇಕಂತ ಅಂದ್ಕೊಳ್ತಾ ಇದ್ರೆ ಸೊ ಅವರಿಗೆ, ಮತ್ತು ಬ್ಲಡ್ ಪ್ರೆಷರ್ನ ಕಂಟ್ರೋಲ್ ಮಾಡುತ್ತೆ ಆ್ಯಂಡ್ ಹಾರ್ಟ್ಗೆ ಒಳ್ಳೆಯದು, ಮತ್ತು ಬೋನ್ಸ್ ಸ್ಟ್ರಾಂಗಾಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ಸಾಕಷ್ಟು ಬೆನಿಫಿಟ್ಸನ್ನು ನಾವು ಇದರಲ್ಲಿ ನೋಡ್ಬೋದು. ಆ್ಯಂಡ್ ಇದನ್ನು ಲೋ ಫ್ಲೇಮಲ್ಲೇ ಈ ಥರ ಪ್ರೆಸ್ ಮಾಡಿದ್ರೆ ಅದು ಒಂಥರ ಈ ರೀತಿ ಕ್ರಂಚಿ ಕ್ರಂಚಿ ಅನ್ನೋ ಥರ ನೀವು ಹುರಿದು ಇಟ್ಕೊಂಡ್ರೆ ಸಾಕು, ಆರಾಮಾಗಿ ತಿಂತಾ ಇದ್ರೆ ಪಾಪ್ಕಾರ್ನ್ ತಿಂದಂಗಿರುತ್ತೆ. ಈಗ ಹಾಗೆ ಮಿಕ್ಸ್ ಇರುವಂತಹ ಸೀಡ್ಸ್ನ ಲೋ ಫ್ಲೇಮಲ್ಲೇ ಹುರಿತಾ ಇದ್ದೀನಿ. ಬಿಳಿ ಎಳ್ಳು ಮತ್ತು ವಾಟರ್ ಮಿಲನ್ ಸೀಡ್ಸ್ ಇರ್ಬೋದು, flax seeds, pumpkin seeds, sunflower seeds ಎಲ್ಲವೂ ಕೂಡ ಇದರಲ್ಲಿ ಇದೆ. ನಿಮಗೆ ಆನ್ಲೈನಲ್ಲೇ ಸಿಗುತ್ತೆ ಅದು ಕಂಪ್ಲೀಟ್ ಮಿಕ್ಸ್ ಇರುವಂತಹ ಸೀಡ್ಸ್ಗಳು. ಅದು ಅಷ್ಟೇ ಸಿಕ್ಕಾಪಟ್ಟೆ ನಮ್ಮ ಸ್ಕಿನ್ಗೆ, ನಮ್ಮ ಬಾಡಿಗೆ, ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಬಡವರ ಬಾದಾಮಿ ಅಂತ ಅಂದ್ಬಿಟ್ಟು ನಾವು ಕಡಲೆ ಬೀಜನ ಕರಿತೀವಿ. ಎಲ್ರಿಗೂ ಬಾದಾಮಿನ ತಗೊಳ್ಳುವಷ್ಟು ಶಕ್ತಿ ಇರೋದಿಲ್ಲ. ಸೊ ಬಾದಾಮಿನಲ್ಲಿ ಏನೆಲ್ಲ ಇರುತ್ತೆ, ಪ್ರೋಟೀನ್ಸು, ಫೈಬರ್ ಇರ್ಬೋದು, ಎಲ್ಲವೂ ಕೂಡ ಈ ಒಂದು ಕಡಲೆಕಾಯಿನಲ್ಲೂ ಕೂಡ ಇರುತ್ತೆ. ಇದನ್ನು ಲೋ ಫ್ಲೇಮಲ್ಲೇ ಹುರ್ಕೊಳ್ತೀನಿ. ಇದ್ರದ್ದು ಮೇಲೆ ಸ್ಕಿನ್ ಔಟ್ ಮಾಡೋದೇನು ಬೇಡ, ನಾನು ಇದ್ರದ್ದು ಸಿಪ್ಪೆ ಸಮೇತನೇ ನಾನು ಮಾಡ್ತೀನಿ, ಏನು ಲಡ್ಡುನ ಮಾಡ್ಕೊಳ್ತೀನಿ. ಇದು ಎಷ್ಟು ಚೆನ್ನಾಗಿ ಕಡಲೆ ಬೀಜನ ಲೋ ಫ್ಲೇಮಲ್ಲಿ ಹುರ್ಕೊಳ್ತೀರಾ ಅಷ್ಟು ಚೆನ್ನಾಗಿ, ಅಂದರೆ ನೀವು ತುಂಬ ದಿನ ಇಟ್ಕೊಳ್ಬೋದು, ಅಂದರೆ ಸ್ಮೆಲ್ ಬರೋದಿಲ್ಲ. ಚೆನ್ನಾಗಿ ಹುರಿದಿರ್ತೀವಿ ಅಲ್ವಾ, ಆ ಒಂದು ಫ್ರ್ಯಾಗ್ರೆನ್ಸ್ ನ್ಯಾಚುರಲ್ ಆಗಿಯೇ ಸಖತ್ತಾಗಿ ಇರುತ್ತೆ. ಖಂಡಿತ ಈ ಲಡ್ಡು ನಿಮಗೆ ಇಷ್ಟ ಆಗೇ ಆಗುತ್ತೆ, ಟ್ರೈ ಮಾಡಿ. ಈಗ ಇದು ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ನಾನು ಇವಾಗ ಪೌಡರ್ ಮಾಡ್ಕೊಳ್ತೀನಿ. ಅಂದರೆ ಉಂಡೆ ಕಟ್ಟೋದಕ್ಕೆ ಇದಕ್ಕೆ ಯಾವುದೇ ನೀರು ಮತ್ತೊಂದು ಏನು ಹಾಕಲ್ಲ. ಸ್ವಲ್ಪ ಲೈಟಾಗಿ ನಾನು ಇಲ್ಲಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಬೆಲ್ಲದ ಬದಲಿಗೆ ಖರ್ಜೂರ ಏನಿರುತ್ತೆ ಅದನ್ನು ಬೇಕಾದ್ರೂ ಹಾಕ್ಕೊಳ್ಬೋದು, ಬೆಲ್ಲನ ಸ್ಕಿಪ್ ಮಾಡಿ. ಅಥವಾ ಬೆಲ್ಲನೇ ಬೇಡ ಅಂತ ಅಂದ್ಬಿಟ್ಟು ಜಸ್ಟ್ ಹಾಗೆ ಪೌಡರ್ ಮಾಡಿಕೊಂಡು ಒಂದೊಂದು ಉಂಡೆ ಮಾಡಿಕೊಂಡು ಕೂಡ ತಗೊಳ್ಬೋದು. ಬಟ್ ಮಕ್ಕಳಿಗೆ ಅಂತ ಕೊಡಬೇಕಾದ್ರೆ ಬೆಲ್ಲ ಕೂಡ ಒಳ್ಳೆಯದೇ ಅನ್ ಒಳ್ಳೆಯದೇ ಅಲ್ವಾ? ಸೊ ಹಾಗಾಗಿ ನಾನು ಸ್ವಲ್ಪ ಲೈಟಾಗಿ, ತುಂಬ ಜಾಸ್ತಿ ಹಾಕಿಲ್ಲ, ಲೈಟಾಗಿ ಹಾಕಿದ್ದೀನಿ. ಇದೊಂದು ಲಡ್ಡು ಕಂಪ್ಲೀಟ್ ನಮಗೆ ನಮ್ಮ ಬಾಡಿನೇ ಚೇಂಜ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇದಕ್ಕೆ ಉಂಡೆ ಕಟ್ಕೊಳ್ಬೇಕಾದ್ರೆ ಸ್ವಲ್ಪ ಲೈಟಾಗಿ ತುಪ್ಪ ಹಾಕಿದ್ದೀನಿ. ತುಪ್ಪ ಏನಕ್ಕೆ ಅಂತ ಅಂದರೆ ಡೈಜೆಷನ್ ಮತ್ತು ಒಳ್ಳೆಯದು ಕೂಡ, ಸ್ಕಿನ್ಗೂ ಅಷ್ಟೇ, ಹಾಗಾಗಿ ಹಾಕಿದ್ದೀನಿ. ಸೊ I hope ಇವತ್ತಿನ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ, ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬೋದು, ರುಚಿ ಅಂತೂ ಅದ್ಭುತವಾಗಿ ಇತ್ತು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.